ನಮಸ್ಕಾರ ವೀಕ್ಷಕರೇ, ಅಘೋರ ತಂತ್ರ ಮಂತ್ರ ವಿದ್ಯೆ ಚಾನಲ್ಗೆ ಎಲ್ಲರಿಗೂ ಸ್ವಾಗತ ಸುಸ್ವಾಗತ. ಇವತ್ತಿನ ದಿನ ನಾನು ಶತ್ರು ಸ್ತಂಭನದ ಬಗ್ಗೆ ಸಂಪೂರ್ಣವಾದ ಮಾಹಿತಿಯನ್ನು ತಿಳಿಸ್ತೇನೆ. ಇಲ್ಲಿ ತೋರಿಸ್ತಿರುವಂತಹ ಯಂತ್ರವು ಇದು ಕಾಳಿಗೆ ಸಂಬಂಧಪಟ್ಟಂತಹ ಅದ್ಭುತವಾದಂತಹ ಯಂತ್ರ ಇದಾಗಿರುತ್ತೆ. ಇದು ತಂತ್ರ ರೂಪದಲ್ಲಿ ಇರುವಂತಹ ಶತ್ರುವನ್ನು ಸ್ತಂಭನ ಮಾಡುವಂತಹ ಒಂದು ಕ್ರಿಯೆ ಇದಾಗಿರುತ್ತೆ. ಇದನ್ನು ಯಾವ ಥರ ಮಾಡಬೇಕು ಅಂದರೆ, ಇಲ್ಲಿ ತೋರಿಸ್ತಿರುವಂತಹ ಯಂತ್ರವನ್ನು ಈ ನಿಂಬೆ ಹಣ್ಣಿನ ಮೇಲೆ ನೀವು ಮೊದಲು ಬರಿಬೇಕು. ಈ ನಿಂಬೆ ಹಣ್ಣಿನ ಮೇಲೆ ಶತ್ರುವಿನ ಹೆಸರು ಸಹಿತ ನೀವು ಬರಿಬೇಕಾಗುತ್ತೆ. ಬರೆದ ಮೇಲೆ ಆ ನಿಂಬೆ ಹಣ್ಣನ್ನು ಸಂಪೂರ್ಣವಾಗಿ ಸುಟ್ಟು ಭಸ್ಮ ಮಾಡಬೇಕು. ನಿಂಬೆಹಣ್ಣನ್ನು ಸಂಪೂರ್ಣವಾಗಿ ಸುಟ್ಟು ಭಸ್ಮ ಮಾಡಿದ ಮೇಲೆ ಆ ಬಂದಂತಹ ಭಸ್ಮದಲ್ಲಿ ಕೋಳಿಯ ರಕ್ತವನ್ನು ನೀವು ಮಿಕ್ಸ್ ಮಾಡಿ ಶಾಯಿ ರೂಪದಲ್ಲಿ ತಯಾರಿಸಬೇಕು. ಆ ಭಸ್ಮಕ್ಕೆ ಕೋಳಿಯ ರಕ್ತವನ್ನು ಮಿಕ್ಸ್ ಮಾಡಿ ಶಾಯಿಯ ರೂಪದಲ್ಲಿ ಅದನ್ನು ನೀವು ತಯಾರು ಮಾಡಿಕೊಂಡು ಕಪ್ಪು ವಸ್ತ್ರದ ಮೇಲೆ ಕಪ್ಪು ವಸ್ತ್ರದ ಮೇಲೆ ಇಲ್ಲಿ ತೋರಿಸ್ತಿರುವಂತಹ ಯಂತ್ರವನ್ನು ನೀವು ಶತ್ರುವಿನ ಹೆಸರನ್ನು ಹಿಡಿದುಕೊಂಡು ರಚನೆ ಮಾಡಬೇಕು. ಇಲ್ಲಿ ಒಮ್ಮೆ ನಾನು ತೋರಿಸ್ತೇನೆ, ಇಲ್ಲಿ ಹೇಳ್ತೇನೆ ಯಾವ್ಯಾವ ಬೀಜಾಕ್ಷರ ಇದೆ ಅಂದರೆ, ಇಲ್ಲಿ ಕ್ರೀಮ್ ಇದೆ, cream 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 cream, room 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 ಬೀಜಾಕ್ಷರಗಳನ್ನು ಬರಿಬೇಕು. ಆಮೇಲೆ ಜಮ್ ಜಮ್ ಟಹ ಟಹ ಸ್ತಂಭಾಯ ಸ್ತಂಭಾಯ, ಇಲ್ಲಿ ಶತ್ರುವಿನ ಹೆಸರನ್ನು ನೀವು ಬರಿಬೇಕಾಗುತ್ತೆ. ಈ ಥರ ನೀವು ಬರೆದು ಕಪ್ಪು ಬಟ್ಟೆಯ ಮೇಲೆ, ಆ ಕಪ್ಪು ಬಟ್ಟೆಯ ಒಳಗಡೆ ಒಂದು ನಿಂಬೆ ಹಣ್ಣನ್ನು ಇಟ್ಟು ಶನಿವಾರ ದಿನ ನೀವು ಸ್ಮಶಾನದಲ್ಲಿ ಹೂತಿಡಬೇಕಾಗತ್ತೆ. ಶನಿವಾರ ದಿನ ನೀವು ಸಾಯಂಕಾಲ ಸ್ಮಶಾನದಲ್ಲಿ ಹೂತಿಡಬೇಕು. ಹೂತಿಡೋಕ್ಕೆ ಮುಂಚೆ ನೀವು ಆ ಕಪ್ಪು ವಸ್ತ್ರಕ್ಕೆ ಈ ಯಂತ್ರವನ್ನು ರಚನೆ ಮಾಡಿದ ಮೇಲೆ ಅದರಲ್ಲಿ ಒಂದು ನಿಂಬೆ ಹಣ್ಣನ್ನು ಇಟ್ಟು ದಕ್ಷಿಣ ಕಾಳಿ ಮೂಲ ಮಂತ್ರವನ್ನು ನೀವು ನೂರ ಎಂಟು ಬಾರಿ ಜಪಿಸ್ಬೇಕು. ಮನಸ್ಸಿನಲ್ಲಿ ನೀವು ಒಂದು ಸಂಕಲ್ಪವನ್ನು ಮಾಡಿಕೊಳ್ಬೇಕು. ಇಂತಹ ಶತ್ರು ನನಗೆ ಪದೇ ಪದೇ ತೊಂದರೆ ನೀಡ್ತಿದ್ದಾನೆ, ಅಂತಹ ಶತ್ರುವನ್ನು ನೀನು ಸ್ತಂಭನ ಮಾಡು, ಅವನ ಬುದ್ಧಿ ಸ್ತಂಭನವನ್ನು ಮಾಡು, ವಾಣಿ ಸ್ತಂಭನವನ್ನು ನೀನು ಮಾಡುವಂಥ ದಕ್ಷಿಣ ಕಾಳಿಗೆ ನೀವು ಬೇಡಿಕೊಂಡು ಮನಸ್ಸಲ್ಲಿ ಒಂದು ಸಂಕಲ್ಪವನ್ನು ಮಾಡಿಕೊಂಡ ಮೇಲೆ ಸ್ಮಶಾನದಲ್ಲಿ ಹೋಗಿ ಆ ಕಪ್ಪು ಬಟ್ಟೆಯನ್ನು ನೀವು ನಿಂಬೆಹಣ್ಣು ಸಹಿತ ಊತಾಕಬೇಕು. ಊತಾಕಿ ಮೇಲೆ ಕುಂಕುಮವನ್ನು ಸ್ವಲ್ಪ ಮತ್ತು ಅರಿಶಿಣವನ್ನು ಹಾಕಿ ನಿಂಬೆ ಹಣ್ಣನ್ನು ಮೇಲೆ ಒಂದು ಕಟ್ ಮಾಡಬೇಕು.
ಅಂದ್ರೇನು, ಬಲಿ ಕೊಟ್ಟ ಹಾಗೆ ಅದು. ನಿಂಬೆಹಣ್ಣನ್ನು ಕಟ್ ಮಾಡಿ ಬಲಗಡೆ ಇರುವಂತಹ ಹೋಳನ್ನು ಎಡಗಡೆಗೆ, ಎಡಗಡೆ ಇರುವಂತಹ ಹೋಳನ್ನು ಬಲಗಡೆಗೆ ಈ ಥರ ನೀವು ಎಸಿಬೇಕು. ಎಸೆದು ಹಿಂದಕ್ಕೆ ತಿರುಗಿ ನೋಡದಂತೆ ನೀವು ಮನೆಗೆ ಬಂದು ಮನೆಯಲ್ಲಿ ಸ್ನಾನವನ್ನು, ಅಂದರೆ ಹೊರಗಡೆಯನ್ನೇ ಸ್ನಾನ ಮಾಡಬೇಕಾಗತ್ತೆ. ಹೊರಗಡೆ ಸ್ನಾನ ಮಾಡಿ ಮನೆಗೆ ಬಂದು ನೀವು ಧೂಪ ದೀಪವನ್ನು ಹಾಕಿ ನಿಮ್ಮ ಮನೆ ದೇವರಿಗೆ ಸಂಕಲ್ಪವನ್ನು ಮಾಡಿಕೊಳ್ಬೇಕು. ಬಂದ ಮೇಲೆ ನನ್ನ ಶತ್ರುವನ್ನು ನೀನು ಸ್ತಂಭನ ಮಾಡು, ಶತ್ರುವಿನಿಂದ ರಕ್ಷಣೆಯನ್ನು ಮಾಡು ಅಂತ ನೀವು ಮಾಡಿಕೊಂಡಿದ್ದಾದರೆ, ಆ ಥರ ಸಂಕಲ್ಪವನ್ನು ಮಾಡಿಕೊಂಡಿದ್ದಾದರೆ ಶತ್ರು ಎಂದಿಗೂ ನಿಮ್ಮ ಸಾಹಸಕ್ಕೆ ಬರೋದಿಲ್ಲ. ನಿಮ್ಮನ್ನು ನೋಡಿದರೆ ಸಾಕು, ಅವನು ಸ್ತಬ್ಧನಾಗುತ್ತಾನೆ. ಅಷ್ಟೊಂದು ಪವರ್ಫುಲ್ ಆಗಿರುವಂತಹ ಒಂದು ತಂತ್ರಕ್ರಿಯೆ ಇದಾಗಿರುತ್ತೆ. ಮಾಡೋಕ್ಕೆ ಸ್ವಲ್ಪ ಕಠಿಣ ರೀತಿಯಲ್ಲಿ ಇದ್ದರೂ ಸಹ ಇದು ಪರ್ಮನೆಂಟ್ ಸೊಲ್ಯೂಷನ್ ಅನ್ನೋದನ್ನು ಕೊಡುತ್ತೆ. ಎಂತಹ ಶತ್ರು ಇದ್ದರೂ ಸಹ ಅವನನ್ನು ಸ್ತಂಭನವನ್ನು ಇದು ಮಾಡುತ್ತೆ. ಎಂದಿಗೂ ನಿಮ್ಮ ಸಾಹಸಕ್ಕೆ, ನಿಮ್ಮ ತಂಟೆಗೆ ಅವನು ಬರುವುದಿಲ್ಲ. ಅಷ್ಟೊಂದು ಪವರ್ಫುಲ್ ಆಗಿರುವಂತಹ ತಂತ್ರಕ್ರಿಯೆ ಇದಾಗಿರುತ್ತೆ. ಯಾರಿಗೆ ಅವಶ್ಯಕತೆ ಇದೆ ಅಂಥವರು ಈ ತಂತ್ರಕ್ರಿಯೆಯನ್ನು ಮಾಡಿ. ಇಂತಹ ರಹಸ್ಯ ಸಾಧನೆಗಳನ್ನು, ಮಂತ್ರಗಳನ್ನು, ದೇವತಾ ಸಾಧನೆಗಳನ್ನು ತಿಳಿದುಕೊಳ್ಬೇಕಂದ್ರೆ ನೀವು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ ಹಾಗೂ ಶೇರ್ ಮಾಡಿ. ಎಲ್ಲರಿಗೂ ಒಳ್ಳೆಯದಾಗಲಿ. ಧನ್ಯವಾದಗಳು. ಜೈ ಕಾಲಭೈರವಾಯ ನಮಃ.